ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಅತಿ ಶೀಘ್ರದಲ್ಲಿನೇ ಅಂತ್ಯ ಬೀಳುತ್ತಾ ಹಾಗಾದ್ರೆ ಟ್ರಂಪ್ ಪುಟಿನ್ ಪರಸ್ಪರ ಭೇಟಿಗೆ ನಿರ್ಧಾರವನ್ನ ಮಾಡಿದ್ದಾರೆ ಅನ್ನುವಂತಹ ಲೇಟೆಸ್ಟ್ ಅಪ್ಡೇಟ್ಸ್ ಗೊತ್ತಾಗ್ತಾ ಇದೆ. ಉಕ್ರೇನ್ ಯುದ್ಧದ ಬಳಿಕ ಮೊದಲ ಬಾರಿಗೆ ಮಹತ್ವವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಉಭಯ ರಾಷ್ಟ್ರಗಳಿಂದ. ಅಮೆರಿಕ ಭೇಟಿಗೆ ಪುಟಿನ್, ರಷ್ಯಾ ಭೇಟಿಗೆ ಟ್ರಂಪ್ ನಿರ್ಧಾರ ಮಾಡಿರೋದು. ಹಾಗಾಗಿ ಇದು ಜಾಗತಿಕ ಮಟ್ಟದಲ್ಲಿ ಈಗ ಸಂಚಲನವನ್ನ ಮೂಡಿಸಿರುವಂತಹ ಒಂದು ನಿರ್ಧಾರ, ನಾಯಕರ ನಿರ್ಧಾರ. ಈ ಕುರಿತಂತೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಚುಕ್ಕಾಣಿಯನ್ನ ಎರಡನೇ ಬಾರಿಗೆ ಹಿಡಿದ ನಂತರದಲ್ಲಿ ಒಂದಿಷ್ಟು ಬೆಳವಣಿಗೆಗಳು ಆಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾದಂತಹ ಬೆಳವಣಿಗೆ, ಟ್ರಂಪ್ ಅಧಿಕಾರದ ದಿನದಿಂದಲೂ ಕೂಡ ಸುದ್ದಿಯಲ್ಲಿದ್ದಂತಹ ವಿಚಾರ ಇದು, ಯುದ್ಧಗಳಿಗೆ ಬ್ರೇಕ್ ಬೀಳುತ್ತಾ ಅನ್ನುವಂಥದ್ದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ ಲೈವ್ ನಲ್ಲಿದ್ದಾರೆ. ರಾಘವೇಂದ್ರ ಗುಡಿ, ಟ್ರಂಪ್ ಅವರು ಎರಡನೇ ಬಾರಿಗೆ ಅಮೆರಿಕಾದ ಚುಕ್ಕಾಣಿಯನ್ನ ಹಿಡಿದ ದಿನದಿಂದಲೂ ಕೂಡ ಈ ಒಂದು ವಿಚಾರ ಬಹಳಷ್ಟು ಪ್ರಚಲಿ ಪ್ರಚಲಿತದಲ್ಲಿರುವಂತದ್ದು. ಯಾವಾಗ ಬ್ರೇಕ್ ಬೀಳುತ್ತೆ ಈ ಯುದ್ಧಗಳಿಗೆ ಅನ್ನುವಂಥ ನಿಟ್ಟಿನಲ್ಲಿ ಕೊನೆಗೂ ಕೂಡ ಆ ಒಂದು ಗಳಿಗೆ ಬಂದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಟ್ರಂಪೇ ಈಗ ಪೋಸ್ಟ್ ಮಾಡಿರೋ ಹಿನ್ನೆಲೆಯಲ್ಲಿ ಸೊ ಇದು ಯಾವಾಗ ಆಗಬಹುದು, ಅತಿ ಶೀಘ್ರ ಅಂತ ಅನ್ಬಹುದಾ?
ಅರುಣ್, ಎಲ್ಲ ವಿಚಾರಗಳು ಕೂಡ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದಲ್ಲ, ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಿಚಾರ ಬೇರೆ ಯಾವುದೂ ಅಲ್ಲ. ಅಮೆರಿಕದ ಅಧ್ಯಕ್ಷರು, ರಷ್ಯಾದ ಅಧ್ಯಕ್ಷರು ಮೊಟ್ಟ ಮೊದಲ ಬಾರಿಗೆ ರಷ್ಯಾ ಉಕ್ರೇನ್ ಯುದ್ಧ ಶುರುವಾದಂತ ಬಳಿಕ ಮಾತನಾಡಿರುವಂತದ್ದು. ಅದಕ್ಕಿಂತ ದೊಡ್ಡ ಸುದ್ದಿ, ಅದಕ್ಕಿಂತ ದೊಡ್ಡ ಡೆವಲಪ್ಮೆಂಟ್ ಇಡೀ ವಿಶ್ವದಲ್ಲೇ ಸದ್ಯಕ್ಕೆ ಯಾವುದೂ ಇಲ್ಲ. ಇವತ್ತು ಇಡೀ ವಿಶ್ವದ ಆರ್ಥಿಕತೆಯನ್ನ ನೋಡ್ತಾ ಇದ್ರೆ, ಒಂದು ಆರ್ಡರ್ ಆಫ್ ವರ್ಲ್ಡ್ ಏನಿದೆಯಾ ಅದನ್ನ ಗಮನಿಸ್ತಾ ಇದ್ರೆ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತಾ ಇದೆ. ಒಂದು ಕಡೆ ಇದೇ ಆ ಒಂದು ಡೊನಾಲ್ಡ್ ಟ್ರಂಪ್ ಏನಿದ್ದಾರೆ, ಯುರೋಪ್ನಿಂದ ಬರುವಂತಹ ಸ್ಟೀಲ್ ಇರ್ಬೋದು ಅಥವಾ ಬೇರೆ ಬೇರೆ ಆಮದು ಮಾಡ್ಕೊಳ್ಳುವಂತ ವಸ್ತುಗಳಿಗೆ ಇಪ್ಪತ್ತೈದು ಶೇಕಡ ಇಪ್ಪತ್ತೈದರಷ್ಟು ಟಾರಿಫ್ ಅನ್ನ ಹಾಕಿದ್ದಾರೆ. ಅದೇ ರೀತಿಯಾಗಿ ಕೆನಡಾ ಮತ್ತೆ ಮೆಕ್ಸಿಕೋದಿಂದ ಬರೋದಕ್ಕೆ ಕೂಡ ಟಾರಿಫ್ ಅನ್ನ ಘೋಷಣೆ ಮಾಡಿದ್ರು. ಸದ್ಯಕ್ಕೆ ಅದಕ್ಕೆ ತಡೆಯನ್ನ ಕೊಡಲಾಗಿದೆ. ಮತ್ತೊಂದು ಕಡೆಯಿಂದ ನೋಡ್ತಾ ಇದ್ರೆ ಗಾಜಾ ಪಟ್ಟಿಯನ್ನ ಸಂಪೂರ್ಣವಾಗಿ ನಾವೇ ಪಡೆದುಕೊಳ್ತೀವಿ, ಅಮೆರಿಕ ಅದನ್ನ ಪಡೆದುಕೊಳ್ಳುತ್ತೆ ನಮ್ಮ ಪವರ್ ನಿಂದ ಅನ್ನುವಂತ ಹೇಳಿಕೆಯನ್ನ ಕೂಡ ಟ್ರಂಪ್ ಕೊಟ್ಟಿದ್ರು. ಇವೆಲ್ಲ ಕಾರಣದಿಂದಾಗಿ ಇಡೀ ವರ್ಲ್ಡ್ ವೈಡ್ ಸ್ಟಾಕ್ ಮಾರ್ಕೆಟ್ ಇವತ್ತು ನೆಲ ಕಚ್ಚಿದೆ. ಭಾರತ ಇವತ್ತು ಒಂದೇ ದಿನದಲ್ಲಿ ಗಮನಿಸ್ತಾ ಇದ್ರು ಕೂಡ ಅತ್ಯಂತ ಡೌನ್ ಫಾಲ್ ಆಗ್ತಾ ಇದೆ. ಕಂಪ್ಲೀಟ್ ಆಗಿ ಷೇರು ಮಾರುಕಟ್ಟೆ ಬೀಳ್ತಾ ಇದೆ. ಒಂದು ಕಡೆ ಯುದ್ಧದ ಬಿಸಿ, ಮತ್ತೊಂದು ಕಡೆಯಿಂದ ಟ್ರಂಪ್ ನಿರ್ಧಾರಗಳು ಇಡೀ ವಿಶ್ವದ ಆರ್ಥಿಕತೆಯನ್ನ, ವರ್ಲ್ಡ್ ಆರ್ಡರ್ ಆಫ್ ವರ್ಲ್ಡ್ ಅನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಅತ್ಯಂತ ಸರ್ಪ್ರೈಸ್ ಆಗಿರ್ತಕ್ಕಂತ ಬೆಳವಣಿಗೆ ನಡೆದಿರುವಂತದ್ದು. ಅವರಿಬ್ರು ಕೇವಲ ಮಾತನಾಡೋದಲ್ಲ, ಆ ಮಾತನಾಡುವಂತ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳು ಪ್ರಸ್ತಾಪ ಆಗಿದ್ದಾವೆ, ಏನೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವುದನ್ನ ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ನಾನೀಗ ಅದನ್ನ ಓದ್ತೀನಿ, ಅದರಲ್ಲಿ ಇರ್ತಕ್ಕಂಥ ಕೆಲ ಶಬ್ದಗಳನ್ನ ನಾನು ಎಲಾಬ್ರೇಟ್ ಮಾಡೋದಕ್ಕೆ, ಎಕ್ಸ್ಪ್ಲೇನ್ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ ಅರುಣ್. ಪ್ರಮುಖವಾಗಿ ಮೊದಲು ಅವರು ಹೇಳಿರುವಂತದ್ದು ಏನಂದ್ರೆ, ನಾನು ಇವತ್ತು ಒಂದು ಡಿಸ್ಕಸ್ ಅನ್ನ ಮಾಡಿದೀವಿ, ಡಿಟೇಲ್ ಆಗಿರ್ತಕ್ಕಂಥ ಫೋನ್ ಕಾಲ್ ಅನ್ನ ಮಾಡಿದೀವಿ. ಹಾಗಿದ್ರೆ ಆ ಫೋನ್ ಕಾಲ್ ನಲ್ಲಿ ಮೊದಲು ಡಿಸ್ಕಸ್ ಆಗಿರ್ತಕ್ಕಂಥ ವಿಚಾರ ಯಾವುದು ಅಂತ ಟ್ರಂಪ್ ಅವರ ಹೇಳಿಕೆಯನ್ನ ಗಮನಿಸೋದಾದ್ರೆ, we discussed Ukraine, the Middle East, energy, artificial intelligence, the power of dollar. ಈ ಐದು ಅಂಶಗಳನ್ನ ಚರ್ಚೆ ಮಾಡಿದ್ದಾರೆ. ಉಕ್ರೇನ್ ಬಗ್ಗೆ ಚರ್ಚೆಯನ್ನ ಮಾಡೋದು ಸರ್ವವಿದಿತವಾಗಿರ್ತಕ್ಕಂಥದ್ದು, ಅದು ಸಹಜ ಅನ್ಬೋದು. ಆದ್ರೆ ಮಿಡಲ್ ಈಸ್ಟ್ ಬಗ್ಗೆ ಯಾಕೆ ಟ್ರಂಪ್ ಅವರು ಪುಟಿನ್ ಜೊತೆಯಲ್ಲಿ ಚರ್ಚೆಯನ್ನ ಮಾಡ್ತಾರೆ? ಹಾಗಿದ್ರೆ ಈ ಗಾಜಾ ಪಟ್ಟಿಯನ್ನ ಅಮೆರಿಕ ಪಡೆದುಕೊಳ್ಳೋದಕ್ಕೆ ರಷ್ಯಾ ಕೂಡ ಬೆಂಬಲವನ್ನ ಕೊಡ್ತಾ ಮೊದಲ ಪ್ರಶ್ನೆ ಮೂಡುವಂತದ್ದು. ಎರಡನೇ ಪ್ರಶ್ನೆ ವಿಚಾರಕ್ಕೆ ಬಂದಾಗ ಎನರ್ಜಿ ಬಗ್ಗೆ ಡಿಸ್ಕಷನ್ ಅನ್ನ ಮಾಡಿದೀವಿ ಅಂತ. ಇಡೀ ವಿಶ್ವದಲ್ಲಿ ಭಾರತವನ್ನ ವಿಲನ್ ರೀತಿಯಾಗಿ ನೋಡ್ಲಾಗ್ತಾ ಇತ್ತು. ಯಾಕಂದ್ರೆ ಉಕ್ರೇನ್ ರಷ್ಯಾ ವಾರ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಭಾರತ ರಷ್ಯಾದಿಂದ ಅತಿ ಹೆಚ್ಚು ತೈಲವನ್ನ ಆಮದು ಮಾಡ್ಕೊಳ್ತಾ ಇದೆ. ತೈಲವನ್ನ ಆಮದು ಮಾಡ್ಕೊಳ್ಳೋದಲ್ಲೇ ಅಲ್ಲ, ಅದನ್ನ ರಿಫೈನ್ ಮಾಡಿ ಆ ಭಾರತದ ಕಂಪನಿಗಳು ಇದು ಯುರೋಪಿಗೆ ಅದನ್ನ ಸರಬರಾಜು ಮಾಡ್ತಾ ಇದ್ದಾವೆ, ಅದನ್ನ ಸೆಲ್ ಮಾಡ್ತಾ ಇದ್ದಾವೆ. ಇಡೀ ನಾವು ಈ ವಿಚಾರದಲ್ಲಿ ಸೌದಿ ಅರೇಬಿಯಾವನ್ನ ಕೂಡ ಮೀರಿಸಿ ಅತಿ ಹೆಚ್ಚು ತೈಲವನ್ನ ಸರಬರಾಜು ಮಾಡ್ತಾ ಇದ್ದೀವಿ ಮಿಡ ಯಾವುದು ಯುರೋಪ್ ಮತ್ತು ಅಮೆರಿಕ ಅಂತ ದೇಶಗಳಿಗೆ. ಮೂರನೇ ಅಂಶವನ್ನ ನಾವು ಗಮನಿಸೋದಾದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಪವರ್ ಆಫ್ ಡಾಲರ್, ಯಾಕಂದ್ರೆ ಬ್ರಿಕ್ಸ್ ಅನ್ನೋದು ಒಂದು ತನ್ನದೇ ಆದಂತ ಕರೆನ್ಸಿಯನ್ನ ಇಂಟ್ರೊಡ್ಯೂಸ್ ಮಾಡುತ್ತೆ, ಆ ಮೂಲಕವಾಗಿ ಡಾಲರ್ನ ಬಲವನ್ನ ಕುಗ್ಗಿಸೋದಕ್ಕೆ ಪ್ರಯತ್ನ ಆಗುತ್ತೆ ಅನ್ನುವಂತ ಚರ್ಚೆ ಇತ್ತು. ಆ ವಿಚಾರದಲ್ಲೂ ಕೂಡ ಮಾತನಾಡಿದ್ದಾರೆ. ಅದಷ್ಟೇ ಅಲ್ಲ, ಪ್ರಮುಖವಾಗಿ ನಾವಿಬ್ಬರೂ ಕೂಡ ನಮ್ಮ ಇತಿಹಾಸವನ್ನ ಚರ್ಚೆ ಮಾಡಿದೀವಿ. ಎರಡನೇ ಯುದ್ಧ ವಿಶ್ವ ಯುದ್ಧದಲ್ಲಿ ಇವತ್ತು ನೋಡ್ತಾ ಇದ್ವಿ, ಎರಡನೇ ವಿಶ್ವ ಯುದ್ಧ ಸಂದರ್ಭದಲ್ಲಿ ಭಾರತದ ಒಂದು ಲಕ್ಷ ಜ ಸೈನಿಕರು ಅಲ್ಲಿ ಪ್ರಾಣವನ್ನ ಕೊಟ್ಟಿದ್ರು ಅಂತ ಹೇಳಿ ಇವತ್ತು ಮರ್ಸಿಲೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಕ್ರೋನ್ ಅಲ್ಲಿ ಭೇಟಿಯನ್ನ ಮಾಡಿದ್ದಾರೆ, ಅದಕ್ಕೆ ಗೌರವವನ್ನು ಸಲ್ಲಿಸಿದ್ದಾರೆ. ಅದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ ಪುಟಿನ್. ಏನಂದ್ರೆ ನಾವಿಬ್ಬರು ರಷ್ಯಾ ಮತ್ತೆ ಅಮೆರಿಕ ಹತ್ತು ಲಕ್ಷಕ್ಕೂ ಅಧಿಕ ಜನ ನಮ್ಮ ಸೈನಿಕರನ್ನ ಕಳೆದುಕೊಂಡಿದ್ವಿ ಎರಡನೇ ವಿಶ್ವ ಯುದ್ಧದಲ್ಲಿ. ನಾವಿಬ್ರು ಒಟ್ಟಾಗಿ ಕೆಲಸವನ್ನ ಮಾಡ್ತಿದ್ವಿ. ಮುಂದೊಂದು ದಿನ ಭವಿಷ್ಯದಲ್ಲೂ ಕೂಡ ಈ ರೀತಿಯಾಗಿ ಮಾಡುವಂತ ಸಾಧ್ಯತೆಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಗಮನಿಸೋದಾದ್ರೆ ನಾವಿಬ್ಬರೂ ಕೂಡ ನಮ್ಮ ತಮ್ಮ ನಮ್ಮ ನಮ್ಮ ದೇಶಗಳಿಗೆ ಇಬ್ಬರು ಕೂಡ ಭೇಟಿಯನ್ನ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದೀವಿ ಅನ್ನುವಂಥದ್ದು. ಅಂದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಅತಿ ದೊಡ್ಡ ಸುದ್ದಿ. ಅದೇ ರೀತಿಯಾಗಿ ರಷ್ಯನ್ ಅಧ್ಯಕ್ಷರಾಗಿರ್ತಕ್ಕಂಥ ವ್ಲಾಡಿಮಿರ್ ಪುಟಿನ್ ಅಮೆರಿಕಕ್ಕೆ ಭೇಟಿಯನ್ನ ಕೊಡ್ತಾರೆ. ಇದಕ್ಕೆ ತಡೆ ಇದ್ದಿದ್ದು ವರ್ಲ್ಡ್ ಏನ್ ಏನು ಜಸ್ಟಿಸ್ ಸಿಸ್ಟಮ್ ಏನಿದೆ ಅದರಿಂದ ತಡೆ ಇತ್ತು, ವರ್ಲ್ಡ್ ಕೋರ್ಟ್ ಇಂದ ತಡೆ ಇತ್ತು. ಅದಕ್ಕೂ ಕೂಡ ಅದರಿಂದ ಹೊರಗಡೆ ಅಮೆರಿಕ ಬಂದಿದೆ. ಹೀಗಾಗಿ ಈ ಇದ್ರ ಯಾವುದೇ ರೀತಿಯಾಗಿ ಆಗ್ತಕ್ಕಂಥ ಅದರ ನಿರ್ಧಾರಗಳು, ಪುಟಿನ್ ಅವರನ್ನ ಕ್ರಿಮಿನಲ್ ಅಂತ ಘೋಷಣೆ ಮಾಡಿದ್ರು ಅಮೆರಿಕಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ, ಅದ್ಯಾವುದು ಕೂಡ ಅನ್ವಯ ಆಗೋದಿಲ್ಲ. ಯಾಕಂದ್ರೆ ಅಮೆರಿಕದಿಂದ ಹೊರಗಡೆ ಬಂದಿದೆ, ಅದಕ್ಕೆ ಕೊಟ್ಟಿರುವಂತ ಬೆಂಬಲವನ್ನ ವಾಪಸ್ ಪಡೆದುಕೊಂಡಿದೆ. ಅಂದ್ರೆ ಪ್ರತಿಯೊಂದವೂ ಕೂಡ ಆಸ್ ಪ್ಲಾನ್ ಪ್ರಕಾರ ಆಗ್ತಾ ಇದೆ. ಇಬ್ಬರು ಕೂಡ ಕಾಮನ್ ಸೆನ್ಸ್ ಇದೆ. ಮತ್ತೊಂದು ಪ್ರಮುಖ ವಿಚಾರ ಅಂದ್ರೆ ಉಕ್ರೇನ್ ಅಲ್ಲಿ ನಡೀತಾ ಇರುವಂತಹ ಯುದ್ಧ. ಇವ್ರು ಏನ್ ಹೇಳಿದ್ದಾರೆ, ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದೆ ಅನ್ನುವಂತ ಪದವನ್ನ ಬಳಕೆ ಮಾಡಿಲ್ಲ. ಇದನ್ನ ಗಮನಿಸಬೇಕಾಗುತ್ತೆ ಅರುಣ್. ಈ ಕಾರಣದಿಂದಾಗಿ ಅವರಿಬ್ಬರು ಯುದ್ಧವಾಗ್ತಾ ಇದೆ, ಅದನ್ನ ನಿಲ್ಸೋದಕ್ಕೆ ನಿರ್ಧಾರವನ್ನ ಮಾಡಿದೀವಿ. ವ್ಲಾಡಿಮಿರ್ ಜೆಲೆನ್ಸ್ಕಿ ಜೊತೆಯಲ್ಲಿ ಕೂಡ ನಾವು ಮಾತನಾಡ್ತೀವಿ ಅಂತ ಕೂಡ ಟ್ರಂಪ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಎರಡೂ ದೇಶಗಳ ಮಧ್ಯೆ ಸ್ಟಾಪ್ ಆದಂತ ರಾಜತಾಂತ್ರಿಕ ಬೆಳವಣಿಗೆ ಏನಿದೆ, ರಾಜತಾಂತ್ರಿಕ ಮಾತುಕತೆ ಏನಿದೆ, ಅದನ್ನು ಕೂಡ ನಾವು ಮುಂದುವರಿಸ್ತೀವಿ ಅಂತ ಹೇಳಿ ಟ್ರಂಪ್ ತಮ್ಮ ಒಂದು ಟ್ವೀಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಈ ಎಲ್ಲಾ ಅಂಶಗಳನ್ನ ಗಮನಿಸಿದಾಗ ಇಡೀ ವರ್ಲ್ಡ್ ಆರ್ಡರ್ ಚೇಂಜ್ ಆಗ್ತಾ ಇದೆ. ಭಾರತದ ಪಾತ್ರ ಏನಾಗುತ್ತೆ? ಒಂದು ವೇಳೆ ನೇರವಾಗಿ ಅಮೆರಿಕ russian ಎನರ್ಜಿಯನ್ನ, ಆಯಿಲ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡಿದ್ರೆ ಭಾರತಕ್ಕೆ ಅದೇ ರೀತಿಯಾದ ಸಪೋರ್ಟ್ ಇರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಆದ್ರೆ ಭಾರತ ವಿಂಡಿಕ್ಟಿವ್ ಆಗುತ್ತೆ. ಅಂದ್ರೆ ಇದರಲ್ಲಿ ಭಾರತವನ್ನ ಏನ್ ಟಾರ್ಗೆಟ್ ಮಾಡ್ತಾ ಇದ್ರು ಅದರಲ್ಲಿ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪನ್ನ ಭಾರತ ಮಾಡಿಲ್ಲ. ಭಾರತದ ನಿರ್ಧಾರದಿಂದ ಇಡೀ ವರ್ಷದ ಆರ್ಥಿಕತೆ ಒಂದು ರೀತಿಯಿಂದ ಒಂದು ತಕ್ಕ ಮಟ್ಟಿಗೆ ಸ್ಥಿಮಿತದಲ್ಲಿ ಇದೆ, ತಕ್ಕ ಮಟ್ಟಿಗೆ ನಿಯಂತ್ರಣದಲ್ಲಿದೆ ಅನ್ನೋದು ಕೂಡ ಇದರಿಂದ ಪ್ರಸ್ತಾಪ ಗೊತ್ತಾಗ್ತಾ ಹೋಗುತ್ತೆ. ಈಗ ನಾಳೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಡೊನಾಲ್ಡ್ ಟ್ರಂಪ್ ಕೂಡ ಭೇಟಿಯನ್ನ ಮಾಡ್ತಿದ್ದಾರೆ. ವಿಶೇಷತೆಯನ್ನ ಗಮನಿಸಬೇಕು. ಯಾವುದು ಕೂಡ ಈ ಒಂದು ಜಿಯೋ ಪಾಲಿಟಿಕ್ಸ್ ನಲ್ಲಿ ಸಡನ್ ಆಗಿ ಆಗೋದಿಲ್ಲ, ಎಲ್ಲವೂ ಪೂರ್ವ ನಿರ್ಧಾರಿತವಾಗಿರುತ್ತೆ. ಮೋದಿ ಟ್ರಂಪ್ ಮಾತುಕತೆಗಿಂತ ಮುಂಚಿತವಾಗಿ, ಮೋದಿ ಮತ್ತೆ ಆ ಟ್ರಂಪ್ ಮಾತುಕತೆಗಿಂತ ಮುಂಚಿತವಾಗಿ russian ಅಧ್ಯಕ್ಷರ ಜೊತೆಯಲ್ಲೂ ಕೂಡ ಟ್ರಂಪ್ ಆಲ್ರೆಡಿ ಮಾತನಾಡಿದ್ದಾರೆ. ಹೀಗಾಗಿ ಅಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಮುಂಚೆ ಒಂದ್ ರೀತಿಯಿಂದ ಒಂದು ಅಡೆತಡೆ ಇತ್ತು, ಒಂದು ಗೋಡೆ ಇತ್ತಲ್ಲ, ಅದನ್ನು ಒಡೆದು ಹಾಕಿದ್ದಾರೆ ಟ್ರಂಪ್. ಹೀಗಾಗಿ ಮುಕ್ತವಾಗಿ ಭಾರತ ಕೂಡ ಟ್ರಂಪ್ ಜೊತೆಯಲ್ಲಿ ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಅಲ್ಟಿಮೇಟ್ ಆಗಿ ಮೋದಿಗೂ ಕೂಡ ಮುಖ್ಯವಾಗಿರುವಂತದ್ದು ಬಿಸ್ನೆಸ್, ಟ್ರಂಪ್ಗೂ ಕೂಡ ಮುಖ್ಯವಾಗಿರುವಂತದ್ದು ಬಿಸ್ನೆಸ್. ಅದೇ ರೀತಿಯಾಗಿ ಲಾಡಿಮ್ ಇವರು ನಾವು ಯಾರು ರಷ್ಯಾ ಅಧ್ಯಕ್ಷ ಪುಟಿನ್ ಏನಿದ್ದಾರೆ, ವ್ಲಾಡಿಮಿರ್ ಪುಟಿನ್, ಅವ್ರಿಗೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು ಬಿಸ್ನೆಸ್. ಇವೆಲ್ಲ ವಿಚಾರದಲ್ಲಿ ನೋಡಿದಾಗ ಭಾರತ, ರಷ್ಯಾ, ಅಮೆರಿಕ ಒಂದು ಬ್ಲಾಕ್ ಸಿದ್ಧವಾಗ್ತಾ ಇರೋದು ಇಡೀ ವಿಶ್ವದ ಆರ್ಥಿಕತೆಗೆ ಒಂದು ಬೂಸ್ಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ನಾಳೆನಿಂದಲೇ ಭಾರತದ ಷೇರು ಮಾರುಕಟ್ಟೆಯಲ್ಲೂ ಕೂಡ ಒಂದು ರೀತಿಯಿಂದ ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಈ ಒಂದು ಭೇಟಿಯನ್ನ ಕೇವಲ ಒಂದು ಚಿಕ್ಕ ಭೇಟಿ, ಕೇವಲ ಒಂದು ಫೋನ್ ಮಾತುಕತೆ ಅಂತ ನಾವು ಪರಿಗಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಇಡೀ ವಿಶ್ವದ ಆರ್ಥಿಕತೆಗೆ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಅನ್ನ ಕೊಡುವಂತ ಪ್ರಯತ್ನವನ್ನ ಟ್ರಂಪ್ ಮಾಡಿದ್ದಾರೆ, ವ್ಲಾಡಿಮಿರ್ ಪುಟಿನ್ ಮಾಡಿದ್ದಾರೆ. ಅದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಬಂದಂತ ಭಾರತಕ್ಕೂ ಕೂಡ ದೊಡ್ಡ ಮಟ್ಟಿನ ಒಂದು ಭಾರ ಕೆಳಗಿಳಿದಂತಾಗಿದೆ. ಈಗ ಭಾರತದ ಪಾತ್ರ ಕೂಡ ಮುಖ್ಯ ಆಗುತ್ತೆ.
Okay,
ಜೆಲೆನ್ಸ್ಕಿ ಜೊತೆಯಲ್ಲೂ ಕೂಡ ಮೋದಿ ಚೆನ್ನಾಗಿದ್ದಾರೆ, ಇದೇ ರೀತಿಯಾಗಿ ಟ್ರಂಪ್ ಜೊತೆಯಲ್ಲೂ ಚೆನ್ನಾಗಿರುವಂತದ್ದು, ಪುಟಿನ್ ಕೂಡ ಜೊತೆಯಲ್ಲೂ ಕೂಡ ಭಾರತ ಚೆನ್ನಾಗಿರೋ ಕಾರಣದಿಂದಾಗಿ ಮೂವರನ್ನು ಕೂಡ ಒಂದು ಕಡೆಯಿಂದ ಸೇರಿಸುವಂತ ಪ್ರಯತ್ನ ಭಾರತ ಮಾಡಿದ್ರು ಅಚ್ಚರಿ ಇಲ್ಲ. ಒಟ್ಟಾರೆ ಇದು ಅತಿ ದೊಡ್ಡ ಬೆಳವಣಿಗೆ, ಪಾಸಿಟಿವ್ ಬೆಳವಣಿಗೆ ಅಂತ ಕೂಡ ನಾವು ವಿಶ್ಲೇಷಣೆ ಮಾಡಬಹುದು Arun.
yes, thank you Raghavendra Gudi ಮಾಹಿತಿಗೆ.